Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, 2026 ಫೆಬ್ರವರಿ ತಿಂಗಳು ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ಬದುಕಿನ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡೋ ಸಮಯ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ನಿಮ್ಮ ರಾಶಿಗೆ ಅಧಿಪತಿಯಾದ ಶನಿದೇವನು ಈ ತಿಂಗಳು ನಿಮಗೆ ಒಂದು ದೊಡ್ಡ ಪರೀಕ್ಷೆಯನ್ನು ನೀಡ್ತಾನೆ. ಅದರಲ್ಲಿ ನೀವೇನಾದರೂ ಗೆದ್ದರೆ ನಿಮಗೆ ಸಿಗೋ ಪ್ರತಿಫಲ ಇದೆಯಲ್ಲ, ಅದು ಅಪಾರ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ನೀವು ನಿರೀಕ್ಷಿಸಿದ ಆ ಒಂದು ಮೊತ್ತ ನಿಮ್ಮ ಕೈ ಸೇರುತ್ತಾ ಅಥವಾ ಕೈ ಬಿಡುತ್ತಾ? ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಣ್ಣದೊಂದು ಬಿರುಗಾಳಿ ಬೀಸುತ್ತಾ? ಈ ತಿಂಗಳು ನೀವು ಮಾಡಲೇಬೇಕಾದ ಆ ಒಂದು ಶಕ್ತಿಶಾಲಿ ಪರಿಹಾರ ಆದರೂ ಯಾವುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಈ ವಿಡಿಯೋಲ್ಲಿ ನಾವು ತಿಳಿಯೋಣ. ಆದರೆ ಈ ವಿಡಿಯೋವನ್ನು ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಬೇಕಾಗತ್ತೆ. ಈ ತಿಂಗಳು ಮಕರ ರಾಶಿಯವರಿಗೆ ವೃತ್ತಿ ಮತ್ತು ಉದ್ಯೋಗ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ ಮಿಶ್ರ ಫಲದಿಂದ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿಗಳು ಬರಲಿವೆ. ಇನ್ನು ನೀವು ಪಡೋ ಕಠಿಣ ಪರಿಶ್ರಮಕ್ಕೆ ತಕ್ಕ ಮನ್ನಣೆ ತಕ್ಷಣಕ್ಕೆ ಸಿಗದೇ ಇರ್ಬೋದು. ಆದರೆ ನಿರಾಶರಾಗಬೇಡಿ. ತಿಂಗಳ ಅಂತ್ಯದ ವೇಳೆಗೆ ನಿಮ್ಮ ಶ್ರಮಕ್ಕೆ ಮೆಚ್ಚುಗೆ ದೊರೆಯುತ್ತೆ. ಇನ್ನು ಉದ್ಯೋಗ ಬದಲಾವಣೆಗೆ ಇದು ಅನುಕೂಲವಾದ ಸಮಯ ಅಲ್ಲ ಅಂತಲೇ ಹೇಳ್ಬೋದು. ನೀವು ಇದ್ದ ಕಡೆನೇ ತಾಳ್ಮೆಯಿಂದ ಕೆಲಸ ಮಾಡೋದು ನಿಮಗೆ ಒಳ್ಳೆಯಿತು. ಅಧಿಕಾರಿಗಳ ಜೊತೆ ನೀವು ಮಾತನಾಡಬೇಕಾದ್ರೆ ಶಾಂತಿಯಿಂದ ಮಾತಾಡಿ. ಈ ತಿಂಗಳು ವ್ಯಾಪಾರಸ್ಥರಿಗೆ ಆರ್ಥಿಕವಾಗಿ ಸ್ಥಿರತೆ ಇರುತ್ತೆ. ಇನ್ನು ಹಳೆಯ ಸಾಲಗಳೆಲ್ಲ ಬಗೆಹರಿಯೋ ಸಾಧ್ಯತೆ ಕೂಡ ಗೋಚರಿಸ್ತಾ ಇದೆ. ಆದರೆ ಯಾವುದೇ ಹೊಸ ಉದ್ಯಮದಲ್ಲಿ ನೀವು ದೊಡ್ಡ ಮೊತ್ತದ ಹಣವನ್ನು ಹೂಡಿಕೆ ಮಾಡೋ ಮುನ್ನ ನೀವು 100 ಬಾರಿ ಯೋಚನೆ ಮಾಡಿ. ವಿಶೇಷವಾಗಿ ಯಂತ್ರೋಪಕರಣ, ಕಬ್ಬಿಣ ಅಥವಾ ಕಪ್ಪು ಬಣ್ಣದ ವಸ್ತುಗಳ ವ್ಯಾಪಾರ ಮಾಡೋರಿಗೆ ಈ ತಿಂಗಳು ಲಾಭದಾಯಕವಾಗಿದೆ ಅಂತಲೇ ಹೇಳ್ಬೋದು. ನೀವು ಶಾರ್ಟ್ಕಟ್ ಮೂಲಕ ಹಣ ಸಂಪಾದಿಸಲು ಹೋಗಬೇಡಿ, ಅದು ನಿಮ್ಮನ್ನು ಸಂಕಷ್ಟಕ್ಕೆ ತಳ್ಳುತ್ತೆ. ಕೃಷಿಕರಿಗೆ ಈ ತಿಂಗಳು ಬಹಳಷ್ಟು ಶ್ರಮದಾಯಕವಾಗಲಿದೆ ಅಂತಲೇ ಹೇಳ್ಬೋದು. ಇನ್ನು ಭೂಮಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ನೀವು ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತೀರಿ. ಬೆಳೆಗಳ ರಕ್ಷಣೆಗಾಗಿ ಸ್ವಲ್ಪ ಹಣ ಖರ್ಚಾಗ್ಬೋದು. ಧಾನ್ಯಗಳು ಅಥವಾ ಎಣ್ಣೆಕಾಳುಗಳನ್ನ ಬೆಳೆಯೋರಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗೋ ನಿರೀಕ್ಷೆ ಸಹ ಗೋಚರಿಸ್ತಾ ಇದೆ. ಹೈನುಗಾರಿಕೆಯಲ್ಲಿ ತೊಡಗಿರುವವರಿಗೆ ಈ ತಿಂಗಳು ಆದಾಯದಲ್ಲಿ ಸುಧಾರಣೆ ಕಂಡು ಬರ್ತಾ ಇದೆ. ಕುಟುಂಬ ಜೀವನದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಲಿವೆ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನ ಗಮನ ನೀಡಬೇಕಾಗತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಆದರೆ ಬಿಟ್ಕೊಟ್ಟು ಹೋಗೋ ಗುಣ ನಿಮ್ದಾಗಿರಲಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನೀವು ಮಾಡೋ ನಿರ್ಧಾರಗಳು ಭವಿಷ್ಯದಲ್ಲಿ ಉತ್ತಮ ಫಲ ನಿಮಗೆ ನೀಡಲಿವೆ. ಮನೆಯಲ್ಲಿ ಶಾಂತಿ ಕಾಪಾಡ್ಕೊಬೇಕು ಅಂದರೆ ನಿಮ್ಮ ಮೌನವೇ ಮದ್ದಾಗಬೇಕು. ಮಕರ ರಾಶಿಯವರು ಈ ತಿಂಗಳು ಆರೋಗ್ಯದ ಕಡೆ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ನಿಮಗೆ ಕಾಲು ನೋವು ಅಥವಾ ಮಂಡಿ ನೋವಿನ ಸಮಸ್ಯೆಗಳು ಕಾಣಬಹುದು. ಕೆಲಸದ ಒತ್ತಡದಿಂದಾಗಿ ನಿಮಗೆ ವಿಪರೀತ ಸುಸ್ತು ಅಥವಾ ಮಾನಸಿಕ ಆತಂಕ ಕಾಡಬಹುದು. ನೀವು ಸರಿಯಾದ ಸಮಯಕ್ಕೆ ವಿಶ್ರಾಂತಿ ಪಡೆಯುವುದು ತುಂಬಾ ಮುಖ್ಯ ಆಗುತ್ತೆ.
ವಾಯು ಸಂಬಂಧಿತ ಸಮಸ್ಯೆಗಳಾಗದಂತೆ ನೀವು ಹಿತಮಿತವಾಗಿ ಆಹಾರವನ್ನು ಸೇವಿಸಿ. ನೀವು ಪ್ರತಿನಿತ್ಯ ಸ್ವಲ್ಪ ಸಮಯ ಆದರೂ ಎಕ್ಸಸೈಸ್ ಮಾಡೋದನ್ನು ರೂಢಿಸ್ಕೊಳ್ಳಿ. ಈ ತಿಂಗಳು ಮಕರ ರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 4, 8, 13. ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು. ಅದೃಷ್ಟದ ದಿನ ಶನಿವಾರ, ಬುಧವಾರ. ನಿಮ್ಮ ಸಮಸ್ಯೆಗಳ ತೀವ್ರತೆಯನ್ನು ನೀವು ಕಡಿಮೆ ಮಾಡ್ಕೊಬೇಕು ಅಂದರೆ ನೀವು ಈ ಸರಳ ಪರಿಹಾರಗಳನ್ನ ಪಾಲಿಸಿ. ನೀವು ಪ್ರತಿ ಶನಿವಾರ ನೀವು ಶನಿಮಾತ್ಮನ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ನೀವು ಶನಿವಾರದಂದು ಬಡವರಿಗೆ ನೀವು ಕಪ್ಪು ಬಣ್ಣದ ಬಟ್ಟೆ ಅಥವಾ ಅನ್ನದಾನವನ್ನು ಮಾಡಿ. ನೀವು ಪ್ರತಿನಿತ್ಯ ನೀವು ಹನುಮಾನ್ ಚಾಲೀಸ ಪಠಿಸೋದು ನಿಮಗೆ ಬೆಟ್ಟದಷ್ಟು ಧೈರ್ಯವನ್ನು ನೀಡುತ್ತೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಪ್ಲೀಸ್ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. ಹಾಗೆ ಮಕರ ರಾಶಿ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಕುಂಭರಾಶಿಯ ಭವಿಷ್ಯದೊಂದಿಗೆ ನಾವು ಭೇಟಿಯಾಗೋಣ. ಧನ್ಯವಾದಗಳು.